ಸ್ನೇಹಿತರೆ ನೋಡಿ ನಮ್ಮ ಮಗ.
Hi, welcome to episode. ಅಲ್ಲ ಜನರು ಅಮೆಝಾನ್ಗೆ ಮಾಡಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
ನೀವು ವ್ಲಾಗ್ ಮಾಡ್ತೀಯಾ?
ಹಾಂ.
ಹಿಂಗೆ ಹಿಡ್ಕೊಂಡು ವ್ಲಾಗ್ ಮಾಡ್ತೀಯಾ?
ಹಾಂ.
ಹಂಗಲ್ಲ, ಇದೆ ಹಿಂಗೆ ಹಿಡ್ಕೊಳ್ಳ, ಈ ಈ ಕೈತ ಇಲ್ಲಿ ಹಿಂಗೆ ಹಿಡ್ಕೊಂಡು ಇಲ್ಲಿ ನಿನ್ನ ಮುಖ ಕಾಣಿಸ್ತಲ್ಲ, ಹಿಂಗೆ ದೂರ ಹಿಡ್ಕೊಳ್ಳ, ಹಿಂಗೆ ಹಾಗೆ ತೋರಿಸ್ ನೋಡಿದ್ದು, ಹಿಂಗೆ ಹಿಂಗೆ ಹಿಡ್ಕೊಳ್ಳ. ಹ್ಞೂ ನಿನ್ನ ಸ್ಕೂಲ್ ಯಾವುದು, ನಿನ್ನ ಫ್ರೆಂಡ್ಸ್ ಯಾರು ಎಲ್ಲ ಹೇಳು ಹೇಳು. ನಿನ್ನ ಸ್ಕೂಲ್ ಯಾವ ಸ್ಕೂಲು, ನಿನ್ನ ಸ್ಕೂಲ್ ನೇಮ್ ಎಂಥದ್ದು, ನಿನ್ನ ಫೇವ್ರೆಟ್ ಟೀಚರ್ ಯಾರು, ನಿನ್ನ ಫೇವ್ರೆಟ್ ಫ್ರೆಂಡ್ ಯಾರು ಹೇಳು ಕ್ಯಾಮ್ರಾದಲ್ಲಿ.
ಹ್ಞೂ.
ಹ್ಞೂ ಹೇಳು.
ನನ್ನ ಸ್ಕೂಲ್ ಹೆಸರು ನರ್ಸರಿ.
ಹಾಂ, ದೂರ ಹಿಡ್ಕೊಳ್ಳವು, ಇದು ನಿನ್ನ ಕವರ್ ಆಗವು. ಹಾಂ ಹೇಳು.
ನನ್ನ ಸ್ಕೂಲ್ ನರ್ಸರಿ.
ಹಾಂ, ಅರ್ಪಿತಾ.
ಅಕ್ವಿತಾ. ಹಾಂ, ನಿಮಗೆ ಗೊತ್ತಿದಾ?
ಹಾಂ, ಇಲ್ಲ ಗೊತ್ತಿಲ್ಲ.
ಸಮರ್ಥ.
ಹಾಂ, ಸಮರ್ಥ.
ಹಾಂ.
ಕಡೆಗೆ ನೆಕ್ಸ್ಟ್
ನೆಕ್ಸ್ಟ್.
ನಿನ್ನ ಫೇವ್ರೆಟ್ ಟೀಚರ್ ಯಾರು?
ಮೈಕಣ್ಣನ್.
ಮೈಕಲ್ ಮ್ಯಾಮಾ?
ಹ್ಞೂ.
ಓ ಸೂಪರ್. ಮತ್ತೆ ಸಮಾಚಾರ? ನಿಮ್ಮ ಮನೆಗೆ ಯಾರು ಬಂದ?
ದೊಡ್ಡಪ್ಪ.
ದೊಡ್ಡಪ್ಪ ಎಂತ ತಗ ಬಂದ ನಿನಗೆ?
ಸಾಕು ಬಿಟ್ಟಿಸ್.
ಹಾಂ, ಚಾಕಿ
ಸಾಕು ಬಿಟ್ಟಿಸ್. ಸಾಕು ಬಿಟ್ಟಿಸ್.
ಚಾಕಿ ಬಿಸ್ಕೆಟ್. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಮಗ ಸಖತ್ತ ಮಾತಾಡ್ದಾನೆ ನೋಡಿ, ಫುಲ್ ಖುಷಿಯಾಗಿ.
ಇದು ಎಂತ ಬರ್ತಿಲ್ಲ?
ಇದು ಕ್ಯಾಮ್ರಾ, ಇದು ಕ್ಯಾಮ್ರಾ ಲೆನ್ಸು.
ಹಾಂ. ಫೋಟೋ ಬರ್ತಾ?
ಹಾಂ, ಇದು ಮೈಕು. ಇಲ್ಲಿ ನಂಗವು ಕಾಣಿಸ್ತಲ್ಲ, ಇದು ಬ್ಯಾಕ್ ಸೈಡು ಡಿಸ್ಪ್ಲೇ. ಹ್ಞೂ, ಹಿಂಗಿದ್ದು. ಓಕೆ.
ಹ್ಞೂ. See you, bye. See you next video.